ನಮಸ್ತೆ, ನಾವು ಶಿವಲೀಲಾ ಮನೆಯಿಂದ ಎಲ್ಲೆಲ್ಲಿಗೆ ಹೋದ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬೆಳಗ್ಗೆಯಿಂದ ನಾವು ಹೊರಗಡೆ ಶಿವಲೀಲಾ ಮನೆ ಫಸ್ಟು, ಅದಾದಮೇಲೆ ನರ್ಸರಿ ಬಂದಿದ್ದೀವಿ, ಗೌರ್ಮೆಂಟ್ ನರ್ಸರಿ. ಅಲ್ಲೊಂಚೂರು ನೋಡಿದ್ವಿ, ಮಲ್ಲಿಗೆ ಗಿಡ ತೊಗೋಬೇಕು ಅಂತ ಹೇಳಿದ್ವಲ್ಲ, ಅದನ್ನು ತೊಗೊಳಕ್ಕೆ ಬಂದಿದ್ವಿ. ಸುತ್ತ ನಾನು ಹಂಗೆ ಒಂದು ವಿಡಿಯೋ ಮಾಡಿದೆ. ಅಲ್ಲಿ ಜಾಸ್ತಿ ನಾಟಿ ಹೂವು, ಆಮೇಲೆ ರೈತ್ರಿಗೆ ಕೊಡೋವಂಥ ಗಿಡಗಳೇ ಜಾಸ್ತಿ ಇದ್ವು. ಶೋ ಗಿಡದಲ್ಲಿ ಸ್ನೇಕ್ ಪ್ಲಾಂಟು ಎಲ್ಲ ಇತ್ತು. ಆಮೇಲೆ ಹಣ್ಣಿನ ಗಿಡದಲ್ಲಿ ಪೇರಲೆ ಹಣ್ಣಿನ ಗಿಡ, ಮಾವಿನ ಗಿಡ ಬಿಟ್ಟರೆ ಇನ್ಯಾವೂ ಇರಲಿಲ್ಲ. ಅವ್ರು ನೋಡ್ತಾಯಿದ್ರು ಮಲ್ಲಿಗೆ ಗಿಡ. ನಾನು ಸುತ್ತ ಒಂಚೂರು ವಿಡಿಯೋ ಮಾಡ್ಕೊಂಡ್ವಿ. ಜಾಸ್ತಿ ಹೊತ್ತೇನಿರಲಿಲ್ಲ, ಯಾಕೆಂದರೆ ಆಟೋ ಮಾತಾಡ್ಕೊಂಡು ಬಂದಿದ್ವಿ ಮತ್ತೆ ವಾಪಸ್ ಹೋಗೋಕ್ಕೆ ಅಂತ. ಅಲ್ಲಿಂದ ನಾವು ಪೂರ್ತಿ ಮತ್ತೆ ಸುಮಾ ಅವ್ರು ಕಟ್ತಾ ಇರೋ ಮನೆ ಹತ್ರ ಹೋಗಿದ್ದು. ಅಲ್ಲಿ ನಾನು ವಿಡಿಯೋ ಮಾಡಲಿಲ್ಲ. ಅಲ್ಲಿ ಸ್ವಲ್ಪ ಮೆಟ್ಲೆಲ್ಲ ಹತ್ತಿ ಹೋಗೋವಾಗ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಇನ್ನೂ ಗ್ರಿಲ್ಲು ಹಾಕಿರ್ಲಿಲ್ವಲ್ಲ, ಅದರಿಂದ. ನೋಡಿ, ಇದು ಕೇರಿಗೆ ಅನಿಸುತ್ತೆ. ಇದು ಸುಮಾ ಅವ್ರ ಮನೆಯಿಂದ ನಾವು ತಂದಿದ್ದೀವಿ. ತಂದು ಅಲ್ಲಿಂದನೇ ತಂದಿರ್ಬೋದು ಅನಿಸುತ್ತೆ, ನಾನು ಕೇಳಲಿಲ್ಲ ಅದನ್ನು. ಅವ್ರ ಮನೇಲಿ ಇದ್ದಿದ್ದು ನೋಡಿ ನಾವು ತಂದಿಟ್ಟಿದ್ದೀವಿ. ಅದು ಇನ್ನೂ ಅವ್ರಿಗೆ ಹೂವು ಬಿಟ್ಟಿಲ್ವಂತೆ, ಯಾವಾಗ ಬಿಡುತ್ತೆ ಅಂದರೂ ನನಗೂ ಗೊತ್ತಿಲ್ಲ ಅದು. ಆಮೇಲೆ ಅದು ಚಿಕ್ಕದ್ರಲ್ಲಿ ಇಟ್ಟಿದ್ರಲ್ಲಿ ದೊಡ್ಡದ್ರಲ್ಲಿ ಇಡಿ ಅಂತ ಹೇಳಿದೆ. ನೋಡಿ, ಪೇರಲೆ ಹಣ್ಣಿನ ಗಿಡ, ಗ್ರಾಫ್ಟೆಡ್ ಗಿಡನೇ, ಕಾಯಿ ಇರೋದೇ ನೋಡಿ ತೊಗೊಂಡ್ರೆ ನಿಮಗೆ ತಂದು ವರ್ಷದಿಂದನೇ ನಿಮಗೆ ಹಣ್ಣು ಸಿಗುತ್ತೆ, ಆ ಥರ ತಗೋಬೋದು. ಇಲ್ಲೆಲ್ಲ ಸ್ವಲ್ಪ ಎಲ್ಲ ಗಿಡ ಇತ್ತು. ಟೇಬಲ್ ರೋಜು ಅದೇನೋ ಅಂತಾರಲ್ಲ ಇನ್ನೊಂದು, ಅವನ್ನೆಲ್ಲ ಇಟ್ಟಿದ್ದರು ಶೋ ಗಿಡದಲ್ಲಿ, ಅವು ಇದ್ವು. ಆಮೇಲೆ ಅಂದರೆ ಇಲ್ಲಿ ಕಮ್ಮಿ ರೇಟು, ಗೌರ್ಮೆಂಟ್ ನರ್ಸರಿ ಅಲ್ವಾ, ಅರೆಕಾ ಫಾರ್ಮು ಅವೆಲ್ಲ ಸ್ವಲ್ಪ ಕಮ್ಮಿ ಅಂತೆ. ಬೇರೆ ನರ್ಸರಿಗಳಾಗ ಸ್ವಲ್ಪ ಶೋ ಗಿಡ ಜಾಸ್ತಿ ಇರುತ್ತೆ. ಇಲ್ಲಿ ಸಿಗೋವನ್ನ ಇಲ್ಲಿ ಕಮ್ಮಿಗೆ ಬಂದು ತೊಗೋಬೋದು. ಅವರು ಚಿಕ್ಕ ಊರಲ್ವ, ಅದರಿಂದ ಅವ್ರಿಗೆಲ್ಲ ಗೊತ್ತಿರುತ್ತೆ. ಕರ್ಕೊಂಡೋದ್ರು. ಅವ್ರದ್ದು ಅಲ್ಲಿ ಗೊಬ್ರದ್ದು ಎಲೆಗಳೆಲ್ಲ ಉದುರಿರೋದು, ಗೊಬ್ಬರ ಆಗಿರೋದು, ಅರ್ಧಕ್ಕರ್ಧ ಗೊಬ್ಬರ ಆಗಿರೋದು ಕೂಡ ಅವ್ರು ತಂದು ಗಾರ್ಡನಲ್ಲಿ ಹಾಕಿದ್ದಾರೆ. ನೋಡಿ, ಮಾವಿನ ಗಿಡಗಳು ಇವು ಗ್ರಾಫ್ಟೆಡ್ ಗಿಡಗಳೇ ಇತ್ತು. ನಮ್ಮ ಹತ್ರ ಎಲ್ಲ ಇದ್ವಲ್ಲ, ಅಲ್ಲೇನೂ ತೊಗೊಳ್ಳಿಲ್ಲ. ಸುತ್ತ ನೋಡಿಕೊಂಡು ನಾನು ವಿಡಿಯೋ ಮಾಡ್ತಿದ್ದೆ. ಅವರು ಯಾವ್ಯಾವ ಬೇರೆ ಗಿಡ ನೋಡ್ತಾಯಿದ್ರು. ಯಾವ ಕೊನೆಗೆ ಏನೂ ತೊಗೊಳ್ಳಿಲ್ಲ. ಬರೀ ಮಲ್ಲಿಗೆ ಗಿಡಗಳು ಮಾತ್ರ ನನಗೊಂದು ಅವ್ರಿಗೊಂದು ತೊಗೊಂಡು, ನಮ್ಮ ಫ್ರೆಂಡ್ಗೊಂದು ತೊಗೊಂಬಿಟ್ಟು ನಾವು ಅಲ್ಲಿಂದ ಮತ್ತೆ ಆಟೋದಲ್ಲಿ ಬಂದ್ವಿ. ಆಟೋದಲ್ಲಿ ಬಂದು ಮತ್ತೆ ಸುಮಾರು ಊರಲ್ಲಿ ವರ್ಷಕ್ಕೊಂದ್ಸರಿ ಗಿಡ ಎಲ್ಲ ತರಿಸಿ ನರ್ಸರಿ ಬರುತ್ತೆ ಅಂತ ಹೇಳಿದ್ವಲ್ಲ, ಅಲ್ಲಿ ಬರ್ತೀವಿ. ನೋಡಿ, ಇದು ಗೌರ್ಮೆಂಟ್ ನರ್ಸರಿ ಇಲ್ಲ, ಏನೋ ಕಟಿಂಗ್ ಇಟ್ಟಿದ್ದಾರೆ. ಅವೇನು ಅಂತ ನಾನು ಡೀಟೇಲಾಗಿ ನೋಡಲೂ ಇಲ್ಲ, ಕೇಳಲೂ ಇಲ್ಲ. ಇದು ನರ್ಸರಿ, ಇಲ್ಲಿ ಬಂದಿದ್ದೀವಿ ನೋಡಿ. ಇಲ್ಲಿ ಗುಲಾಬಿ ಹೂವು ತುಂಬ ಚೆನ್ನಾಗಿದ್ವು, ಕಲರು ಜಾಸ್ತಿ ಪಿಂಕು ರೆಡ್ಡು ಇತ್ತು. ಆಮೇಲೆ ನಾಟಿದಂತೆ ಪನ್ನೀರ್ ಗುಲಾಬಿ ಅಂತಾರಲ್ಲ, ಕಾಶ್ಮೀರ್ ಗುಲಾಬಿ, ಪನ್ನೀರ್ ಗುಲಾಬಿ ಅಂತ ತುಂಬ ಸ್ಮೆಲ್ ಇತ್ತದು. ಆಮೇಲೆ ರೆಡ್ಡು, ಲೈಟ್ ರೋಜು, ವೈಟು ಇತ್ತು. ತುಂಬ ಜಾಸ್ತಿ ಎಲ್ಲೋ ಇತ್ತು. ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿದ್ರು ಪೂರ್ತಿ.
ಒಂದೊಂದು ಕಡೆ ಜೋಡಿಸಿದ್ರು. ನಾವು ಗುಲಾಬಿ ಗಿಡ ಇಲ್ಲಿಂದ ಇನ್ನು ನಮಗೆ ಲಾಲ್ಬಾಗಲ್ಲೇ ಸಿಗುತ್ತಲ್ವ, ಅದರಿಂದ ವೈಟು ಇದೆ ನೋಡಿ, ಅಲ್ಲಿ ಗೊಂಚಲು ಗೊಂಚಲ ಬಿಡುತ್ತಲ್ಲ, ವೈಟು ಇದೆ. ಅರೆಕಾ ಫಾರ್ಮಲ್ಲಿ ಜಾಸ್ತಿ ಅಂತೆ, ಅಲ್ಲಿಂದ ಅವ್ರು ತೊಗೊಂಬಂದಿರೋದು ವಿಡಿಯೋನೂ ಹಾಕಿದ್ದಾರೆ ಸುಮಾ ಅವರು. ಆಮೇಲೆ ದಾಸವಾಳ ಇದ್ವು, ಸುಮಾರು ಕಲರ್ ಇದ್ವು. ನಾವು ಸುಮಾ ಹತ್ರ ಯಾವಿಲ್ವೋ ಅವನ್ನ ನೋಡಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ವಿ. ಹೂವು ನೋಡ್ತಾಯಿದ್ವಿ, ಅರಳಿರೋ ಹೂವನ್ನೇ ನೋಡ್ಕೊಂಡು ಅವ್ರ ಹತ್ರ ಇಲ್ಲದೆ ಇರೋದು ತೊಗೊಳ್ಳಿ ಅಂತ ಹೇಳ್ತಾಯಿದ್ವಿ. ನೋಡಿ ದಾಸವಾಳ ಚೆನ್ನಾಗಿದ್ದಾವೆ. ಇದೊಂಥರ ಕಲರು ಪಿಂಕು. ಇದು ನನಗೆ ಭಾಗ್ಯಮ್ಮವ್ರು ತಂದು ಕೊಟ್ಟರು. ಆಮೇಲೆ ಗಿಡ ಒಣಗೋಯ್ತದು. ಮತ್ತೆ ಒಂದು ಸರಿ ಯಾವಾಗಾರು ಹೋದಾಗ ಲಾಲ್ಬಾಗಲ್ಲೇ ಅಲ್ಲಿ ಇಲ್ಲಿ ಹೋದಾಗ, ಇವಾಗ ಸೀಸನ್ ಇರುತ್ತೆ ದಾಸವಾಳ, ಹೋಗ್ಬೇಕು ಒಂದು ಸರಿ. ಎಲ್ಲ ಸ್ವಲ್ಪ ಜೋಡಿಸಿದ್ದಾಯ್ತಲ್ವ, ಹೂವಿನ ಗಿಡ ನೋಡಬೇಕು, ತರಬೇಕು. ಆಮೇಲೆ ಮಲ್ಲಿಗೆ ಗಿಡ ಇತ್ತು ಇಲ್ಲಿ, ಆ ಗಿಡ ಇರಲಿಲ್ಲ. ನಾವು ಗೌರ್ಮೆಂಟ್ ನರ್ಸರಿಯಲ್ಲಿ ಒಂದೇ ಸಿಕ್ಕಿದ್ದು. ಇಲ್ಲೆಲ್ಲ ಮಾಮೂಲಿ ನಮ್ಮ ಹತ್ರ ಇರುತ್ತಲ್ಲ ದುಂಡು ಮಲ್ಲಿಗೆ, ಆಮೇಲೆ ಡಬಲ್ ಸುತ್ತು, ಆಮೇಲೆ ಇನ್ನೊಂದು ಜಾಸ್ತಿ ಸುತ್ತಿರುತ್ತೆ ನೋಡಿ, ರೋಜಾ ಹೂವು ಇದ್ದಂಗೆ ಇರುತ್ತೆ, ಅದು ಇತ್ತು. ಕನಕಾಂಬ್ರ ಇತ್ತು, ಇಷ್ಟೆಲ್ಲ ಇದ್ವು ಅಲ್ಲಿ. ಆಮೇಲೆ ನಂದಿ ಬಟ್ಲು ಗಿಡ, ಕಣಗಿಲೆ ಗಿಡ, ಇಲ್ಲೂ ಸುಮಾರಾಗಿ ಇದ್ವು ಗಿಡ. ಜಾಸ್ತಿ ರೇಟ ಇಲ್ಲೆಲ್ಲ. ದಾಸವಾಳನೂ ಎಷ್ಟು ಹೇಳಲಿಲ್ಲ, ಎಲ್ಲ ಒಟ್ಟಿಗೆ ಮಾತಾಡ್ಕೊಂಡು ತಗೊಂಡಿದ್ದಾಯಿತು. ಅಂಜೂರ ಹಣ್ಣು ಇಲ್ಲೇ ಒಂಥರ ಇದೆ. ನಮ್ಮೂರ ಕಡೆ ಸ್ವಲ್ಪ ಬೆಂಗಳೂರಲ್ಲಿ ಸ್ವಲ್ಪ ಹಣ್ಣು ದಪ್ಪನೇ ಬಿಡುತ್ತೆ, ಇಲ್ಲಿ ಕಮ್ಮಿ ಸಣ್ಣ ಬಿಡುತ್ತೆ, ಅಷ್ಟು ಹೆಲ್ದಿ ಇಲ್ಲ ಅಂತ ಸುಮಾನು ಹೇಳಿದ್ರು. ಇಲ್ಲಿ ನೋಡಿದ್ರೂ ನನಗೆ ಹಂಗೆ ಅನ್ನಿಸ್ತು. ಇದು ಮೋಸಂಬಿ ಗಿಡ. ಮೋಸಂಬಿ ಗಿಡ ಕಾಯಿನೇ ಬಿಟ್ಟಿತ್ತು. ಸುಮಾರು ಹಾಕಿದ್ದಾರೆ ಮೋಸಂಬಿ, ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ. ಆಮೇಲೆ ಎಕ್ಜೋರ ಅಂತ ಇದು, ಇದೆಲ್ಲ ಪಿಂಕ್ ಇತ್ತು. ಇದರಲ್ಲಿ ಯಾವ್ಯಾವ ಕಲರ್ ಇತ್ತೋ ನೋಡಲಿಲ್ಲ, ಯಾಕೆಂದರೆ ನಾವು ಇಲ್ಲಿಂದ ಸಿಗೋ ಗಿಡಗಳ್ನ ತರೋದು ಭಾರ ಅಲ್ಲಿ ಅನಿಸುತ್ತೆ ಅಂತೇಳ್ಬಿಟ್ಟು ನಾವು ಗಿಡಗಳೇನು ತೊಗೊಳ್ಳಿಲ್ಲ. ಕಟಿಂಗ್ಸು ಅವ್ರ ಮನೆಯಿಂದ ಇವ್ರ ಮನೆಯಿಂದ ಕಟಿಂಗ್ಸು, ಬೀಜ ಇಷ್ಟು ಮಾತ್ರ ತೊಗೊಂಡ್ವಿ. ಇಲ್ಲಿ ಒಂದು ರೋಜಾ ಗಿಡ ತಗೊಂಡ್ರು ನಮ್ಮ ಫ್ರೆಂಡು, ಅದು ಸೇಮ್ ಅದೇ ಇದು ಕಾಶ್ಮೀರ ಗುಲಾಬಿ ಅಂತಾರಲ್ಲ, ಅದನ್ನೇ ತಗೊಂಡ್ರು. ಇದನ್ನೆಲ್ಲ ವಿಡಿಯೋ ಮಾಡ್ತಾಯಿದ್ದೆ ನಾನು. ಅವರು ನನಗೆ ಅಲ್ಲಿ ಗಿಡಗಳು ಏನು ತೊಗೊಳೋದಿರಲಿಲ್ವಲ್ಲ, ಅದರಿಂದ ನಾನು ಬರೀ ವಿಡಿಯೋ ಮಾಡ್ಕೊಂಡೆ. ಅವ್ರು ನೋಡ್ತಿದ್ರು ಯಾವ್ಯಾವ ಗಿಡ ಬೇಕು ಅಂತ. ಇಲ್ಲಿ ಹೋಗಿ ಸುಮಾರು 12:30 ಅಂದ್ರೆ ಅಲ್ಲಿ 1, 1:30 ಆಯಿತು ನಾವು ಶಿವಲೀಲಾ ಮನೆ ಬಿಡೋಷ್ಟೊತ್ತಿಗೆ. ಆಮೇಲೆ ಅಲ್ಲಿ ಗೌರ್ಮೆಂಟ್ ನರ್ಸರಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಸುಮಾರು 3 ಗಂಟೆನೇ ಆಗಿತ್ತು ನಮಗೆ. ಮತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಬೇಗ ಬೇಗ ಬಂದು ಸ್ವಲ್ಪ ಮುಖ ತೊಳ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ. ಅಮರೇಶ್ವರ ಅಂತ ದೇವಸ್ಥಾನ ಊರಾಗೆ, ಊರಿಂದ ಸ್ವಲ್ಪ ದೂರ. ಅದನ್ನು ನಾವು ಆಟೋ ಹೋಗಿ ಬರೋಕ್ಕೆ, ಆಟೋ ಬರೋವಾಗ ಸಿಗಲ್ಲ ಅಂದರು. ಹೋಗಿ ಬರೋಕ್ಕೆ ಮಾತಾಡ್ಕೊಂಡು ಹೋಗಿ ಬಂದಿದ್ದಾಯಿತು. ಅದನ್ನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನಾನು ಊರಿಗೆ ಹೋಗಿ ಬಂದಿರೋದು 3 ವಿಡಿಯೋ ಮಾಡಿದ್ದೀನಿ. ಆಮೇಲೆ ಅಲ್ಲಿಂದ ತಂದಿರೋ ತರಕಾರಿ ಕಾರ್ಚಿಕಾಯ್ದು ರೆಸಿಪಿ ನಿಮ್ಗೆ ಆಗಲೇ ಶೇರ್ ಮಾಡಿದ್ದೀನಿ.
ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂತಲೇ ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಬಂದು ನಿಮಗೆ ಶೇರ್ ಮಾಡ್ತಾಯಿರೋದು. ವಿಡಿಯೋ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿದ್ರೆ ನಂಗೆ ಖುಷಿಯಾಗುತ್ತೆ. ಕಾರ್ಚಿಕಾಯಿ ನಮಗೆ ಸಿಗಲ್ಲ, ಇದು ಹೊಸ ತರಕಾರಿ ಅಂತ ತುಂಬ ಜನ ಹೇಳಿದಿರಿ. ನಿಜ, ಇಲ್ಲಿ ಈ ಸೈಡೆಲ್ಲ ಬರಲ್ಲ, ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಸಿಗುತ್ತೆ. ನಮ್ಮ ಬಳ್ಳಾರಿ, ಅನಂತಪುರ, ಆಂಧ್ರ ಅಲ್ಲೆಲ್ಲ ಸಿಗುತ್ತೆ. ಹಿಂದೂಪುರ, ಅನಂತಪುರ ಮತ್ತು ಬೆಂಗಳೂರಿಗೆ ಹಿಂದೂಪುರ ಜಾಸ್ತಿ ದೂರ ಇಲ್ಲ, 3 ಅವರ್ ಜರ್ನಿ. ಆದರೆ ಅಲ್ಲಿ ಸಿಗುತ್ತೆ, ಇಲ್ಲಿ ಬೆಂಗಳೂರು ಸಿಗಲ್ಲ. ಈ ಥರ ಒಂದೊಂದು ತರಕಾರಿ ಒಂದೊಂದು ಊರ ಕಡೆ ಫೇಮಸ್ಸು, ಅದು ಅಷ್ಟು ರುಚಿನೂ ಇರುತ್ತೆ, ವರ್ಷಕ್ಕೊಂದೇ ಸರಿ ಸಿಗೋದದು. ಈ ಥರ ಎಲ್ಲ ಗಿಡಗಳು ನಾವು ನೋಡ್ಕೊಂಬಿಟ್ಟು ಮನೆಗೆ ಬರೋಷ್ಟೊತ್ತಿಗೆ ಸುಮಾರು 3:30 ಆಯಿತು. ಟೀ ಒಂದೇ ಮಾಡ್ಕೊಂಡು ಕೊಟ್ಟರು ಅವರು. ಟೀ ಕುಡಿದ್ಬಿಟ್ಟು ಮತ್ತೆ ಲೇಟಾಗುತ್ತೆ, ಕತ್ತಲಾಗುತ್ತೆ ಬರೋಕ್ಕೆ ಅಂತೇಳ್ಬಿಟ್ಟು ಹೊರಟ್ಬಿಟ್ವಿ ನಾವು. ನರ್ಸರಿಗೆ ಜಾಸ್ತಿ ದೊಡ್ಡದೇನಿಲ್ಲ ಇಲ್ಲಿ. ವರ್ಷಕ್ಕೊಂದ್ಸರಿ ಹಣ್ಣಿನ ಗಿಡಗಳು ತರ್ತಾರಂತೆ. ಹಣ್ಣಿನ ಗಿಡ ಸೇಮ್ ನನಗೆ ಕಳಿಸಿದ್ರಲ್ಲ ಅವೇ ಇದ್ವು, ಅವ್ರ ಹತ್ರ ಇರೋವೇ ಇದ್ವು. ಹೊಸ್ದಾಗಿ ಹಣ್ಣಿನ ಗಿಡ ಯಾವೂ ಇರಲಿಲ್ಲ. ಅದರಿಂದ ನಾವು ಅದ್ರ ಬಗ್ಗೆ ಏನು ನೋಡೋಕ್ಕೆ ಹೋಗಲಿಲ್ಲ. ಕೇಳಿದ್ರಿ ಇವರು ಬೇರೆ ಬೇರೆ ಹಣ್ಣಿಂದು, ರಾಮಫಲ ಅವೆಲ್ಲ ಇರಲಿಲ್ಲ. ಲಕ್ಷ್ಮಣ ಫಲ ಇತ್ತು, ಲಕ್ಷ್ಮಣ ಫಲ ಇಬ್ಬರ ಹತ್ರನೂ ಇದೆ. ಆಮೇಲೆ ಬಿಲ್ಪತ್ರೆ, ನನಗೆ ಅದು ಕಸ್ಟರ್ಡ್ ಆಪಲ್ಲು ಅವೆಲ್ಲ ಇದ್ವು. ನೋಡಿ, ಇದು ಕಾಶ್ಮೀರು ಗುಲಾಬಿ ಅಂತೆ, ತುಂಬ ಘಮ ಘಮ ಅಂತ ಇತ್ತು ಹೂವು ಮಾತ್ರ. ಸುಮಾ ಮನೇಲಿ ಇತ್ತು ಇದು, ಕಟಿಂಗು ಇಟ್ಕೊಂಬಂದಿದ್ದೀವಿ. ಅವರು ಒಂದು ಗಿಡ ತಗೊಂಡ್ರು, ನಾನು ಬರೀ ಕಟಿಂಗ್ ಒಂದು ತಗೊಂಡಿದ್ದೀನಿ. ಇದು ದಾಸವಾಳ ಮಾತ್ರ ಸ್ವಲ್ಪ ಕಲರ್ ಚೆನ್ನಾಗಿದ್ದಾವೆ ಅನಿಸುತ್ತೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಜಾಸ್ತಿ ದೊಡ್ಡದಲ್ಲ, ಇಷ್ಟಿಷ್ಟೇ ಗಿಡಗಳು ಇರೋದು. ದಾಸವಾಳ ಇಷ್ಟಿದೆ, ಗುಲಾಬಿ ಒಂದೆರಡು ಲೈನ್ ಇಟ್ಟಿದ್ದಾರೆ, ಹಣ್ಣಿನ ಗಿಡ ಸ್ವಲ್ಪ ಇದ್ದಾವೆ. ಶೋ ಗಿಡಗಳೇ ತುಂಬ ಜಾಸ್ತಿ ಇರೋದು ಇಲ್ಲಿ. ಜಾಸ್ತಿ ಶೋ ಗಿಡ ಬಾಲ್ಕನಿಲಿ, ಯಾಕೆಂದರೆ ಇಲ್ಲಿ ಬಿಸಿಲು ಜಾಸ್ತಿ ಅಂತೇಳ್ಬಿಟ್ಟು ಇಂಡೋರ್ ಗಿಡಗಳೇ ಜಾಸ್ತಿ ಬೆಳೆಸ್ತಾರೆ ಅನಿಸುತ್ತೆ, ಅವೇ ಜಾಸ್ತಿ ಇತ್ತು. ನೋಡಿ, ಇಲ್ಲೆಲ್ಲ ಕ್ರೋಟನ್ನು ಬೇರೆ ಬೇರೆ, ಅದರ ಹೆಸರು ಜಾಸ್ತಿ ಗೊತ್ತಿಲ್ಲ, ನಾನು ಗೊತ್ತಿರೋ ಮಾತ್ರ ಹೇಳ್ತಾ ಇದ್ದೀನಿ. ನಾನು ಎಲ್ಲ ಕಡೆ ಇಷ್ಟೇ ನೋಡಿ, ಅಲ್ಲಿ ಕಾಣುತ್ತಲ್ಲ ಅಲ್ಲಿಗೆ ಸ್ಟಾಪು ನರ್ಸರಿ ಇರೋದು. ಇಲ್ಲಿಂದ ಇಲ್ಲಿಗೆ ತುಂಬ ದೊಡ್ಡದೇನಲ್ಲ, ಆರಾಮಾಗಿ ನೋಡ್ಬೋದು. ಮಲ್ಲಿಗೆ ಗಿಡನೂ ಅವ್ರ ಹತ್ರ ಇರೋವೇ ಇತ್ತು ಅಂತೇಳಿ ಹೋದ ಸರಿ ಅದೇನೋ 1000 ಸುತ್ತು ಅಂದರು, ಅದನ್ನು ತಗೊಂಡೋದ್ರೆ ಅದೇನೋ ಇರಲಿಲ್ಲ, ಬದುಕಲಿಲ್ಲ ಅಂತ ಅದನ್ನು ತಗೊಳ್ಳಿಲ್ಲ ಅವರು. ಆಮೇಲೆ ಒಂದು ಸೇವಂತಿಗೆ ತಗೊಂಡ್ರು, ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದಾರೆ. ಮಧ್ಯೆ ಎಲ್ಲೋ ಸುತ್ತ ರೆಡ್ ಇರೋದು ಸೇವಂತಿಗೆ ಒಂದು ಇದು. ಅಲ್ಲಿ ಇನ್ನೂ ಬೇರೆ ಬೇರೆ ಯಾವ ತಗೊಂಡ್ರು ನೆನಪಿಲ್ಲ, ಅವ್ರು ಈ ವಿಡಿಯೋದಲ್ಲಿ ತೋರಿಸಿದ್ದಾರೆ ಯಾವ ತೊಗೊಂಡಿದ್ದೀನಿ ಅಂತ. ಈ ಥರ ಇಷ್ಟೇ ತೊಗೊಂಡ್ವಿ ನಾವಿರೋದು. ಇನ್ನೆಲ್ಲ ಬಂದು ಇನ್ನು ಬರೋಷ್ಟೊತ್ತಿಗೆ ಸುಮಾರು ದೇವಸ್ಥಾನದಿಂದ ಬರೋಷ್ಟೊತ್ತಿಗೆ 5:30 6:45 ಆಯಿತು. ದೇವಸ್ಥಾನ ತೋರಿಸ್ತೀನಿ, ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ, ಸ್ವಲ್ಪನೇ ಮಾಡಿದ್ದೀನಿ. ಆ ಊರಲ್ಲಿರೋರಿಗೆ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿರಲ್ವಲ್ಲ, ಅದರಿಂದ ನಾನು ಒಂಚೂರು ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಸುಮಾರು ಅದರ ವಿಡಿಯೋ ಪೂರ್ತಿ ಹಾಕಿದ್ದಾರೆ ಅವ್ರ ಚಾನಲಲ್ಲಿ. ಅಮಾವಾಸ್ಯೆ, ಸೋಮವಾರ, ಹುಣ್ಣಿಮೆ ತುಂಬ ಜನ ಇರ್ತಾರಂತೆ. ನಾವು ಹೋಗಿದ್ದು ಗುರುವಾರ ಅಲ್ವಾ, ಅದರಿಂದ ಅಷ್ಟೇನು ಜನ ಇರಲಿಲ್ಲ. ನೋಡಿ ಇದು ಸಾಮಂತಿಗೆ, ಸಾಮಂತಿಗೆಲ್ಲೂ ಒಂದು 5-6 ಕಲರ್ ಇದೆ. ಲೈಟ್ ಪಿಂಕು, ಪಿಂಕು ನಮ್ಮನೇಲಿತ್ತಲ್ಲ ಅದು, ಆಮೇಲೆ ರೆಡ್ಡು, ಅದೇ ಹೇಳಿದ್ನಲ್ಲ ಮಧ್ಯೆ ಎಲ್ಲೋ, ಸುತ್ತ ರೆಡ್ಡು, ಆಮೇಲೆ ಒಂಥರ ಗ್ರೀನಿಶು, ಗ್ರೀನು ಅಲ್ಲ ಅಥವಾ ಎಲ್ಲೋ ಅಲ್ಲ, ಆ ಥರ ಒಂದಿತ್ತು ಸಾಮಂತಿಗೆ. ನಾವು ಅದನ್ನು ತೊಗೊಳ್ಳಿ ಅಂದರೆ ಸಾಮಂತಿಗೆ ಗಿಡಗಳೆಲ್ಲ ಹೈಬ್ರಿಡ್ ಅಲ್ವಾ, ಸೊ ಒಂದು ಸರಿ ಅದೇ ವರ್ಷ ಹೂವು ಬಿಟ್ಟರೆ ಆಗೋಯ್ತು, ಮತ್ತೆ ಹೋಗಿರುತ್ತೆ. ನಾನು ಹೋದ ವರ್ಷ ಕಟಿಂಗ್ ಇಟ್ಟು ಬಂದೆ, ನಮ್ಮ ತಂಗಿ ಊರಿಗೆ ಹೋದಾಗ ಅದು ಚಿಗುರಿತ್ತು. ಚಿಗುರು ಆದಮೇಲೆ ನಾನು ಊರಿಗೆ ಹೋಗೋಷ್ಟೊತ್ತಿಗೆ ಚಿಗುರು ಇನ್ನೇನು ಮೊಗ್ಗು ಬಿಡಬೇಕು, ನಾನು ಬರೋಷ್ಟೊತ್ತಿಗೆ ಗಿಡ ಇರಲೇ ಇಲ್ಲ, ಏನಾಯಿತು ಅಂತ ಗೊತ್ತೂ ಆಗಲಿಲ್ಲ. ಇದು ನೋಡಿ ಇಲ್ಲಿ ನೇರಳೆ ಹಣ್ಣು, ಇವೆಲ್ಲ ಹಣ್ಣಿನ ಗಿಡ, ಇವು ಒಂದು 2-3 ಸಾಲು ಇದ್ದಾವೆ ಅಷ್ಟೇ, ಜಾಸ್ತಿ ಏನಿಲ್ಲ. ಆಮೇಲೆ ಆ ಕಡೆ ನೋಡಿ ತೆಂಗಿನ ಸಸಿ, ಅಡಿಕೆ ಸಸಿ ಅವೆಲ್ಲ ಸಿಗುತ್ತೆ. ಇಲ್ಲಿ ಸುತ್ತಮುತ್ತ ತೋಟ ಮಾಡ್ತಾರೆ ಅನಿಸುತ್ತೆ, ತಗೊಂಡೋಗ್ತಾರೆ ಅನಿಸುತ್ತೆ, ಅವೆಲ್ಲ ಇದ್ದಾವೆ, ಅಥವಾ ಮನೆ ಮುಂದೆ ಹಾಕ್ಕೊಳ್ತಾರೆ ಇರ್ಬೋದು. ನನಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿಲ್ಲ. ಎಷ್ಟಿದ್ವೋ ಅವ್ರು ಮಾತ್ರ ತೋರಿಸಿದ್ದೀನಿ. ಚೇಪೆಕಾಯಿ ಗಿಡ ಮಾತ್ರ ಗ್ರಾಫ್ಟೆಡ್ ಇತ್ತು. ಇನ್ನು ಎಲ್ಲ ಗಿಡಗಳು ಗ್ರಾಫ್ಟೆಡ್ಡೋ ಅಲ್ವೋ ನನಗೂ ಗೊತ್ತಿಲ್ಲ, ಕೇಳೋಕ್ಕೂ ಹೋಗಿಲ್ಲ. ಯಾಕೆಂದರೆ ಸುಮ್ಮನೆ ಕೇಳಿಬಿಟ್ಟು ತಗೊಳ್ಳದೇ ಇದ್ದರೆ ಅವ್ರಿಗೂ ಬೇಜಾರಾಗುತ್ತೆ. ಅದಕ್ಕೆ ಸುಮ್ಮನೆ ನೋಡ್ಕೊಂಡು ನಾವು ವಿಡಿಯೋ ಮಾಡಿದ್ದು. ತಗೊಳ್ಳೋ ಗಿಡಗಳು ಮಾತ್ರ ಕೇಳಿ ಅವರು ಮಾತಾಡ್ತಾಯಿದ್ರು. ಅದಾದಮೇಲೆ ನೋಡಿ ದೇವಸ್ಥಾನಕ್ಕೆ ಬಂದ್ವಿ, ಅಮರೇಶ್ವರ ಅಂತ. ಸುಮಾರು ಎಷ್ಟು ಕಿಲೋಮೀಟ್ರ್ ಅಂತ ಗೊತ್ತಿಲ್ಲ, ಆಟೋದಲ್ಲಿ ಬರಬೇಕು. ತುಂಬ ಬಸ್ಸು ಇದೆಯಂತೆ, ಬಸ್ಸು ಯಾವಾಗ ಇರುತ್ತೋ ಗೊತ್ತಿಲ್ಲ, ಜಾಸ್ತಿ ಇಲ್ಲ ಬಸ್ಸು ಅಂತೇಳಿದರು. ಅದಕ್ಕೆ ನಾವು ಆಟೋನೇ ಮಾತಾಡ್ಕೊಂಡು ಬಂದ್ವಿ. ಅಲ್ಲೊಂದು ಕೊಳ ಇದೆ ನೋಡಿ, ಕೊಳದಲ್ಲಿ ನೀರು ಆಡ್ತಿದ್ರು. ಈ ನೀರು ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲಂತೆ, ಬಸ್ಸಿನ ಬಾಯಿಂದ ಬರುತ್ತಂತೆ. ಇಲ್ಲಿ ಈಶ್ವರನೇ ಇರೋದು, ಅಮರೇಶ್ವರ ಅಂದರೆ ಆತನೇ ಅಲ್ವಾ. ಇಲ್ಲಿ ಆಮೇಲೆ ನೀರು ಯಾವಾಗಲೂ ಬರುತ್ತಾ ಅಂತ ಕೇಳಿದ್ವಿ. ಎನಿ ಟೈಮ್ ಬೇಸಿಗೆಲೂ ಬರುತ್ತಂತೆ. ಯಾಕೆಂದರೆ ಇಲ್ಲಿ ಬೇಸಿಗೆಲಿ ತುಂಬ ನೀರಿನ ಕಷ್ಟ ಇದೆ, ತುಂಬ ಬಿಸಿಲು ಇರುತ್ತೆ, ಅಂಥ ಟೈಮಲ್ಲೂ ನೀರು ಇರುತ್ತಂತೆ. ದೇವಸ್ಥಾನ ತುಂಬ ಹಳೆಯದು, ತುಂಬ ವಿಶಾಲವಾಗಿದೆ. ಆಮೇಲೆ ಊಟ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ, ರಾತ್ರಿ ಮಲ್ಕೊಳ್ಳೋಕ್ಕೆ ಎಲ್ಲ ಅನುಕೂಲ ಇದೆ ಅಲ್ಲಿ. ರೂಮ್ಗಳ ಥರ. ಅಂದರೆ ಆಗಿನ ಕಾಲದವರೆಲ್ಲ ಆ ಥರನೇ ದೊಡ್ಡ ದೊಡ್ಡ ದೇವಸ್ಥಾನ ಬಂದು ಭಕ್ತರು ಮಲ್ಕೊಳ್ಳೋಕ್ಕೆ, ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೂ ಎಲ್ಲ ಇರೋದಲ್ವ. ಅಂದರೆ ಮೆಟ್ಲು ಹತ್ತಬೇಕು, ಹತ್ತಿ ಹತ್ತಿ ಇಳಿಬೇಕು, ಒಂದು ಸ್ವಲ್ಪ ಹಿಂಗೆ ಹತ್ತೋದು ಇಳಿಯೋದು. ನಾನು ಹೋಗೋವಾಗ ಅಷ್ಟೊಂದು ಮೆಟ್ಲು ಹತ್ತೋಕ್ಕಾಗುತ್ತಾ ಅಂದ್ಕೊಂಡೆ, ಆದರೆ ಹತ್ತದೆ, ಏನೂ ಅನ್ನಿಸ್ಲಿಲ್ಲ, ಆರಾಮಾಗಿ ಹೋಗ್ಬಂದೆ. ಆಯಾಸನೂ ಅನ್ನಿಸ್ಲಿಲ್ಲ, ಕಾಲು ನೋವು ಬರಲಿಲ್ಲ. ನಾನು ವಿಡಿಯೋ ಮಾಡ್ತಾಯಿದ್ರೆ ಸುಮ್ಮನೆ ಇಸ್ಕೊಂಡು ನೀವು ನಡೀರಿ ನಾನು ವಿಡಿಯೋ ಮಾಡ್ತೀನಿ ಅಂತ ಮಾಡಿದ್ರು. Thanks. ಆಮೇಲೆ ಇಲ್ಲಿ ಮೇಲೆ ಹತ್ತಿದ ಮೇಲೆ ಇಲ್ಲೊಂದು ಬನ್ನಿ ಗಿಡ ಇದೆ, ಬನ್ನಿ ಗಿಡ ಅಲ್ಲಿ ಒಂದು ತುಳಸಿ ಕಟ್ಟೆ ಕಟ್ಟಿದಂಗೆ ಆ ಬನ್ನಿ ಗಿಡಕ್ಕೆ ಕಟ್ಟಿದ್ದಾರೆ ನೋಡಿ. ಅಲ್ಲಿ ಈ ಥರ ಕಟ್ಟಿದ್ದಾರೆ, ಮೇಲಿದೆ. ನೋಡ್ಬಿಟ್ಟು ನಾನು ನಮಸ್ಕಾರ ಮಾಡ್ಕೊಂಡು ಹಂಗೆ ಮುಂದೆ ಹೋದ್ವಿ. ನಿಧಾನವಾಗಿ ಸುಧಾರಿಸ್ಕೊಂಡು ಹೋಗಿ ಏನೆಲ್ಲ ಒಟ್ಟಿಗೆ ಹೋಗಿ ಹೋಗಿ ಹತ್ತಕ್ಕೆ ಕಷ್ಟ ಆದರೆ ಸುಧಾರಿಸ್ಕೊಂಡು ನಡೀರಿ ಅಂದರು ಸುಮಾ. ಇಲ್ಲ, ನನಗೇನು ಅನ್ನಿಸ್ಲಿಲ್ಲ, ಹೋದ್ವಿ ಪೂರ್ತಿ. ತುಂಬ ದೂರನೇ ಇದೆ ಒಳಗಡೆ. ಆಮೇಲೆ ಮೇಲೆ ಬಂದಿದ್ದೀವಿ ನೋಡಿ ಪೂರ್ತಿ. ಇವಾಗ ಕೆಳಗಿಳಿದು ಮೇಲತ್ತಿ ಮೇಲೆ ಬಂದಮೇಲೆ ಮೇಲಿಂದ ವಿಡಿಯೋ ಮಾಡಿದ್ದಾರೆ ಅವರೇ. ಅಲ್ಲೆಲ್ಲ ಅಂಗಡಿಗಳು ಸಾಲು ಕಾಣುತ್ತೆ. ಅದಾದಮೇಲೆ ಮುಗಿಸ್ಕೊಂಡು ನಾವು ಇಲ್ಲೂ ಬಂದ್ವಿ. ಅಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಕಡಲೆಪುರಿ ಚಿತ್ರಾನ್ನ ಮಾಡ್ದಂಗೆ ಮಾಡ್ತಾರಲ್ವ, ನೆನೆಸ್ಬಿಟ್ಟು ಅದನ್ನು ತಿಂದಾಯಿತು. ನೋಡಿ ಇಲ್ಲಿ ಬಸವನ ಬಾಯಲ್ಲಿ ನೀರು ಬರುತ್ತೆ. ಈ ನೀರು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ವಂತೆ. ನೋಡಿ ಅಲ್ಲಿ ಒಂಥರ ಗೂಡು ಥರ ಇದೆಯಲ್ಲ, ಅಲ್ಲಿಂದ ನೀರು ಎನಿ ಟೈಮ್ ಬರ್ತಾ ಇರುತ್ತೆ, ತುಂಬಿ ಬರಿತಾ ಇರ್ತಾ ಇರುತ್ತಂತೆ. ಇಲ್ಲೂ ಬರ್ತಾನೆ ಇರುತ್ತೆ. ಅದು ಬಂದಿರೋ ನೀರು ನಾವು ಅಲ್ಲಿ ಕಾಲಿಟ್ವಲ್ಲ ಅಲ್ಲಿ ಕಾಣುತ್ತೆ. ಇದು ಅಮರೇಶ್ವರ ದೇವ್ರದ್ದು ವಿಡಿಯೋ ಮಾಡೋಕೆ ಅವ್ರೇನು ಅಬ್ಜೆಕ್ಷನ್ ಹೇಳಿಲ್ಲ, ಸುಮ್ಮನೆ ಮಾಡ್ಕೊಳ್ಳಿ ಅಂದರು. ಆಮೇಲೆ ಕೇಳಿದ್ದಕ್ಕೆ ಬರುತ್ತೆ ನೀರು ಯಾವಾಗಲೂ ಅಂದರು. ನಮಸ್ತೆ.